ರಾಜೀವ್ ಮತ್ತು ರಾಧಾ ಅವರು ಅಪ್ಪಟ ಕೃಷಿಕರು. ಈ ದಂಪತಿಗಳಿಗೆ ಮೂರು ಮಕ್ಕಳು. ಮೊದಲನೆಯವನು ಶ್ರೀಕಾಂತ್, ಅವರ ಹೆಂಡತಿ ವಿನುತಾ. ಇವರದ್ದು ಲವ್ ಮ್ಯಾರೇಜ್. ವಿನುತಾ ಅವರ ಮನೆಯವರ ಒಪ್ಪಿಗೆಯಿಂದಲೇ ಶ್ರೀಕಾಂತ್ ಮನೆಯವರೇ ಮದುವೆ ಮಾಡಿಸಿರುತ್ತಾರೆ. ಇವರಿಬ್ಬರು ವೃತ್ತಿಯಲ್ಲಿ P D O, panchayat development officers. ಅವರಿಗೆ ಅವಳಿ ಜವಳಿ ಮಕ್ಕಳು. ಮೂರು ವರ್ಷದ ಅನ್ವಿತಾ, ಆದೇಶ್. ಎರಡನೆಯವನು ಶಶಾಂಕ್, ಅವನ ಹೆಂಡತಿ ಈಗಷ್ಟೇ ಮದುವೆಯಾದ ಶ್ರುತಿ. ಇನ್ನು ಮೂರನೆಯವಳು ಶ್ರಾವ್ಯ. ಅವಳು ಶ್ರುತಿಯಂತೆ ಸೆಕೆಂಡ್ ಪಿ ಯು ಸಿ ಪರೀಕ್ಷೆಯನ್ನು ಬರೆದು ರಿಸಲ್ಟ್ಗಾಗಿ ಕಾಯುತ್ತಿದ್ದಾಳೆ. ಇತ್ತ ಕಡೆ ಶ್ರುತಿ, ಮದುವೆ ಆದಮೇಲೆ ತವರಿಗೆ ಮೊದಲ ಸಲ ಹೋಗ್ತಾ ಇದೀಯಾ, ಹಾಗಾಗಿ ಸೀರೆ ಉಡ್ಕೊಂಡು ಹೋಗು ಎಂದು ರಾಧಾ ಅವರು ಹೇಳಿದರೆ ಸರಿಯತ್ತೆ ಎಂದು ಒಪ್ಪಿಕೊಂಡು ಅವಳಿಗೆ ಸೀರೆ ಉಟ್ಟುಕೊಳ್ಳಲು ಬರದ ಕಾರಣ ವಿನುತಾ ಅವರ ಬಳಿ ಸೀರೆ ಉಡಿಸಿಕೊಳ್ಳುವಂತೆ ಹೇಳಿ ಅವರು ಒಪ್ಪಿಕೊಂಡ ಬಳಿಕ ಯಾವ ಸೀರೆ ಉಟ್ಟುಕೊಳ್ಳೋದು ಎಂದು ಯೋಚಿಸುತ್ತಾ ರೂಮಿಗೆ ಬಂದಳು. ಏನು ಹುಡುಕ್ತಾ ಇದೆಯಾ ಪುಟ್ಟ? ರೂಮಿಗೆ ಬಂದು ಏನನ್ನೋ ಹುಡುಕುತ್ತಿದ್ದವಳನ್ನು ನೋಡಿ ಶಶಾಂಕ್ ಕೇಳಿದ. ಅದು ನನ್ನ ಬ್ಯಾಗ್ ಕಾಣಿಸ್ತಿಲ್ಲ, ವಾರ್ಡ್ರೋಬ್ನಲ್ಲಿಟ್ಟಿದ್ದೀನಿ ನೋಡು ಎಂದನು. ಅಯ್ಯೋ, ನನ್ನ ಬಟ್ಟೆಗಳನ್ನೆಲ್ಲ ನೀವ್ಯಾಕೆ ಜೋಡಿಸಿಟ್ಟಿದ್ದು? ಹೆಣ್ಮಕ್ಳ ಬಟ್ಟೆನ ಹಾಗೆಲ್ಲ ಮುಟ್ಬಾರ್ದು ಗೊತ್ತಾ ಎಂದಳು. ಹೆಣ್ಮಕ್ಳಾದರೂ ಗಂಡು ಮಕ್ಕಳಾದರೂ ನನಗೇನು, ನಾನು ಬಟ್ಟೆ ಜೋಡಿಸಿದ್ದು ನನ್ನ ಹೆಂಡತಿಯದ್ದು. ಈಗ ಸೀರೆಯ ಕೈಯಲ್ಲಿ ಹಿಡ್ಕೊಂಡು ತಪಸ್ ಮಾಡ್ತಾ ಇದೀಯಾ ಅನ್ನೋದನ್ನು ಹೇಳು. ತಪಸ್ಸು ಇಲ್ಲ, ಮಣ್ಣಂಗಟ್ಟಿನೂ ಇಲ್ಲ. ಅಮ್ಮನ ಮನೆಗೆ ಮೊದಲ ಸಲ ಹೋಗ್ತಾ ಇರೋದಲ್ವಾ, ಅದಕ್ಕೆ ಅತ್ತೆ ಸೀರೆ ಉಟ್ಕೊಂಡು ಹೋಗು ಅಂತ ಹೇಳಿದರು. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಮೊದಲೇ ನಿನಗೆ ಸೀರೆ ಉಡೋಕೆ ಬರಲ್ಲ, ಹೀಗಿರುವಾಗ ಉಟ್ಕೋತೀನಿ ಅಂತ ಯಾಕೆ ಒಪ್ಕೊಂಡೆ? ನೋಡು, ನನಗೆ ಸೀರೆ ಉಡ್ಸ್ಕೊಡು ಅಂತ ಹೇಳಬೇಡ, ನನಗೂ ಸೀರೆ ಉಡ್ಸೋಕೆ ಬರಲ್ಲ. ಒಂದು ವೇಳೆ ಸೀರೆ ಉಡೋಕೆ ಟ್ರೈ ಮಾಡ್ತೀನಿ ಅಂತ ನಿನಗೆ ಸೀರೆ ಉಡ್ಸೋಕೆ ಹೋಗಿ ಆಮೇಲೆ ಅಲ್ಲಿ ನೋಡಿದೆ ಇಲ್ಲಿ ಮುಟ್ದೆ ಅಂತ ನನ್ನ ಮೇಲೆ ದೂರಬಾರ್ದಷ್ಟೆ ಎಂದು ಹೇಳುತ್ತಿದ್ದವನನ್ನೇ ನೋಡುತ್ತಾ ನಿಂತಿದ್ದಳು ಶ್ರುತಿ. ಅವನ ಮಾತುಗಳನ್ನು ಕೇಳಿ ನಾಚಿಕೆಯಾದರೂ ಅವನ ಮುಂದೆ ತೋರಿಸಿಕೊಳ್ಳದೆ, ಆಹಾ ಏನು ಕಲ್ಪನೆ, ನಾನು ನಿಮ್ಮ ಹತ್ರ ಸೀರೆ ಉಡ್ಕೊಡು ಅಂತ ಹೇಳ್ತೀನಿ ಅಂತ ಆಸೆ ಇಟ್ಕೋಬೇಡಿ, ನಾನು ಆಗಲೇ ಅಕ್ಕನ ಹತ್ರ ಹೇಳಿ ಮಾತಾಡಿ ಬಂದಿದ್ದೀನಿ ಎಂದಳು ಕೋಪ ನಟಿಸುತ್ತಾ. ಅವಳ ಮಾತಿಗೆ ಮುಗುಳು ನಕ್ಕನು ಶಶಾಂಕ್. ಸರಿ, ಈಗ ನೀವು ಹೊರ್ಗೋಗಿ ಎಂದು ಆರ್ಡರ್ ಮಾಡಿದವಳನ್ನು ನೋಡಿ, ಅಲ್ಲ, ನಿನ್ನೆ ರಾತ್ರಿ ರೂಮಿನ ಒಳಗೆ ಕಾಲಿಡೋಕೆ ಹೆದರುತ್ತಿದ್ದೆ, ಆದರೆ ಒಂದೇ ಹೊತ್ತಿನಲ್ಲಿ ನನ್ನನ್ನು ಜೋರು ಮಾಡೋಷ್ಟು ಧೈರ್ಯ ಬಂದಲ್ಲ ಬಂತಲ್ಲ, ಅದು ಹೇಗೆ? ಅದು ಹಾಗೆ, ಈಗ ಹೊರ್ಗೋಗಿ ಎಂದು ಅವನನ್ನು ಹೊರಗೆ ದೂಡಿ ನಗುತ್ತಾ ಬಾಗಿಲು ಹಾಕಿಕೊಂಡಳು.
ಸ್ವಲ್ಪ ಸಮಯದ ನಂತರ ಶ್ರುತಿ ರೆಡಿಯಾಗಿ ಬಂದ ಮೇಲೆ ಎಲ್ಲರಿಗೂ ತಿಳಿಸಿ ಅವರಿಬ್ಬರೂ ಹೊರಗೆ ಬಂದರು. ಶಶಾಂಕ್ ಕಾರು ತೆಗೆಯುತ್ತಿರುವುದನ್ನು ನೋಡಿದ ಶ್ರುತಿ, ಪ್ಲೀಸ್ ನಾವು ಕಾರಲ್ಲಿ ಹೋಗೋದು ಬೇಡ, ಬೈಕಲ್ಲಿ ಹೋಗೋಣ ಎಂದು ಹೇಳಿದರೆ ಮನೆಯವರೆಲ್ಲ ನಗಲು ಪ್ರಾರಂಭಿಸಿದರು. ಅವರ ನಗು ನೋಡಿ, ಅಲ್ಲ ನಾನು ಬೈಕಲ್ಲಿ ಹೋಗೋಣ ಅಂದರೆ ಇವರೆಲ್ಲ ಯಾಕೆ ಹೀಗೆ ನಗ್ತಿದ್ದಾರೆ ಎಂದು ನೋಡುತ್ತಾ ನಿಂತಳು. ಮನೆಯವರ ನಗುವಿನ ಕಾರಣ ಗೊತ್ತಿದ್ದ ಶಶಾಂಕ್, ಶ್ರುತಿ ಬೇಗ ಹೋಗೋಣ, ಲೇಟಾಗುತ್ತೆ ಎಂದು ಹೇಳಿ ಅವಳನ್ನು ಕಾರಿನಲ್ಲಿ ಕೂರಿಸಿಕೊಂಡು ಹೊರಟನು. ನೀವ್ಯಾಕೆ ಬೈಕ್ ಬಿಟ್ಟು ಕಾರಲ್ಲೇ ಕರ್ಕೊಂಡು ಬಂದಿದ್ದು? ಅಷ್ಟಕ್ಕೂ ಅವರೆಲ್ಲ ಯಾಕೆ ನಮ್ಮನ್ನು ನೋಡಿ ನಗ್ತಾ ಇದ್ರು ಎಂದು ಕೇಳಿದಳು. ಅದು ನಿನಗೆ ಬೈಕ್ನಲ್ಲಿ ಸೀರೆ ಉಟ್ಕೊಂಡು ಕೂತ್ಕೊಳ್ಳೋಕೆ ಕಷ್ಟ ಅಂತ ಕಾರ್ನಲ್ಲಿ ಬಂದಿದ್ದು, ಅವರೆಲ್ಲ ಸುಮ್ಮನೆ ನಮ್ಮನ್ನು ನೋಡಿ ತಮಾಷೆ ಮಾಡಿದ್ರು ಅಷ್ಟೆ ಎಂದು ಸುಮ್ಮನೆಯಾದರೆ ಎಂದು ಹೇಳಿ ಸುಮ್ಮನೆಯಾದರೆ ಅವನು ಅಷ್ಟು ಹೇಳಿದರೂ ಇವಳಿಗೇನೋ ಅನುಮಾನ. ಮನೆಗೆ ಹೋಗಿ ಬಂದ ಮೇಲೆ ಶ್ರಾವ್ಯಾಳ ಹತ್ತಿರ ವಿಚಾರಿಸಬೇಕು ಎಂದುಕೊಂಡಳು ಮನಸ್ಸಿನಲ್ಲಿಯೇ. ಅವರಿಬ್ಬರೂ ಮೊದಲು ಊರಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ತನ್ನ ಅಮ್ಮನ ಮನೆ ಇರುವ ಧರ್ಮಸ್ಥಳಕ್ಕೆ ಹೊರಟರು. ಪುಟ್ಟ, ದೇವ್ರತ್ರ ಏನು ಕೇಳ್ಕೊಂಡೆ? ಕೇಳಿದ. ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಂಡೆ. ಇದ್ಯಾವ ಬೇಡಿಕೆ ಮಾರೈತಿ, ಎಲ್ಲರೂ ಅದು ಬೇಕು ಇದು ಬೇಕು ಅಂತ ಬೇಡ್ಕೊಂಡ್ರೆ ನಿಂದು ಯಾವುದಿದು ಹೊಸ ಬೇಡಿಕೆ? ನಾನು ಯಾವಾಗಲೂ ಹೀಗೆ ಕೇಳ್ಕೊಳ್ಳೋದು, ದೇವರು ಯಾರಿಗೆ ಯಾವಾಗ ಏನು ಕೊಡಬೇಕು ಅಂದ್ಕೊಳ್ತಾನೋ ಅದನ್ನೇ ಕೊಡೋದು, ಮತ್ತೆ ಯಾಕೆ ಬೇಡ್ಕೋಬೇಕು? ಎಲ್ಲ ಒಳ್ಳೆಯದಾಗಲಿ ಎಂದು ಹೇಳಿದ್ರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಆ ಎಲ್ಲರಲ್ಲಿ ನಾನು ಕೂಡ ಇರ್ತೀನಲ್ಲ ಎಂದಳು. ಪರವಾಗಿಲ್ವೇ, ನನ್ನ ಗುಬ್ಬಿ ಮರಿಗೆ ದೊಡ್ಡ ದೊಡ್ಡ ಯೋಚನೆ ಬೇರೆ ಬರುತ್ತೆ. ನೀವೇನು ಕೇಳ್ಕೊಂಡ್ರಿ? ದೇವರೇ, ನಮ್ಮಲ್ಲಿರೋ ಎಲ್ಲ ರಾಜಕಾರಣಿಗಳಿಗೂ ಒಳ್ಳೆ ಬುದ್ಧಿ ಕೊಡು, ಸೈನಿಕರು ಸುರಕ್ಷಿತವಾಗಿ ಇರುವಂತೆ ಮಾಡು, ರೈತರು ಬೆಳೆದ ಬೆಳೆಗೆ ಒಳ್ಳೆಯ ಬೆಲೆ ಸಿಗುವಂತೆ ಮಾಡಪ್ಪ ಭಗವಂತ ಅಂತ ಕೇಳಿದೆ. ಕೊನೆಯಲ್ಲಿ ನನ್ನ ಚಿನ್ನು ಜೊತೆ ಅರುವತ್ತು ವರ್ಷದ ಆ್ಯನಿವರ್ಸರಿ ಮಾಡಿಕೊಂಡು ಪುನಃ ನಮ್ಮ ಮಕ್ಕಳು ಮೊಮ್ಮಕ್ಕಳ ಎದುರು ಮದುವೆ ಆಗುವಂತೆ ಮಾಡು ಅಂತ ಬೇಡ್ಕೊಂಡೆ ಎಂದು ಹೇಳಿ ಶ್ರುತಿಯ ಮುಖ ನೋಡಿದರೆ ಅವಳು ಅವನ ಕೊನೆ ಮಾತು ಕೇಳುತ್ತಿದ್ದಂತೆ ನಾಚಿಕೆಯಲ್ಲಿ ಮುಗುಳು ನಕ್ಕಳು. ಚಿನ್ನು, ಮೊದಲು ನೀನು ಮತ್ತು ಶಶಾಂಕ್ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ ಎಂದು ಶಾಂತ ಅವರು ಹೇಳಿದರು. ಅವರಿಬ್ಬರೂ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿಕೊಂಡು ಬರುವಷ್ಟರಲ್ಲಿ ಮನೆಗೆ ಶಾಸ್ತ್ರಿಗಳು ಬಂದಿದ್ದರು. ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಸಾಧಾರಣವಾಗಿ ಯಾರ ಮನೆಗೂ ಯಾವುದೇ ಸಮಾರಂಭಕ್ಕೆ ಹೋಗುವವರಲ್ಲ.
ಅದೇನು ಸೂಚನೆ ಕೊಡಲು ಬಂದಿದ್ದಾರೋ ಅವರಿಬ್ಬರೂ ಒಟ್ಟಿಗೆ ಶಾಸ್ತ್ರಿಗಳ ಕಾಲಿಗೆ ನಮಸ್ಕಾರ ಮಾಡಿದರು. ಅವರು ಒಳ್ಳೆಯದಾಗಲಿ ಎಂದು ಆಶೀರ್ವಾದ ಮಾಡಿದರು. ಶಶಾಂಕ್ಗೆ ಮಾತ್ರ ಕೇಳುವಂತೆ, ಶಶಾಂಕ್, ಶ್ರುತಿಯ ಜೀವಕ್ಕೆ ಇನ್ನೆರಡು ತಿಂಗಳಲ್ಲಿ ಅಪಾಯ ಇದೆ, ಜಾಗ್ರತೆಯಿಂದ ನೋಡಿಕೊ. ಇನ್ನು ಸ್ವಲ್ಪ ದಿನದಲ್ಲೇ ನಿನ್ನ ಜೊತೆಯಾಗಿ ಇನ್ನೊಬ್ಬ ವ್ಯಕ್ತಿ ನಿನಗೆ ಅವಳನ್ನು ಕಾಪಾಡಲು ಸಹಾಯ ಮಾಡುತ್ತಾರೆ. ಒಂದು ವೇಳೆ ನಿಮಗೆ ಅವಳನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗದಿದ್ದರೆ ಮತ್ತೆ ಯಾವತ್ತೂ ಶ್ರುತಿ ನಿಮಗೆ ಜೀವಂತವಾಗಿ ಸಿಗುವುದಿಲ್ಲ ಎಂದು ಗಂಭೀರವಾಗಿ ಹೇಳಿದವರ ಮಾತು ಕೇಳಿ ಅವನಿಗೆ ಆತಂಕವಾಗಿತ್ತು. ಶಶಾಂಕ್ ದೇವರನ್ನು ನಂಬುತ್ತಿದ್ದನೇ ಹೊರತು ಜಾತಕ ಭವಿಷ್ಯ ಎಲ್ಲ ನಂಬುತ್ತಿರಲಿಲ್ಲ. ಆದರೆ ಇದು ಶ್ರುತಿಯ ಜೀವಕ್ಕೆ ಸಂಬಂಧಪಟ್ಟ ವಿಷಯವಾಗಿದ್ದರಿಂದ ಅದನ್ನು ಕಡೆಗಣಿಸಲು ಅವನಿಂದ ಆಗಲಿಲ್ಲ. ಶ್ರುತಿಯ ಬಳಿ ಬಂದು, ಮಗು, ನೀನು ಆದಷ್ಟು ಜಾಗ್ರತೆಯಿಂದ ಇರು. ಮುಂದೆ ಜೀವನದಲ್ಲಿ ತುಂಬ ಕಷ್ಟ ಪಡಬೇಕಾಗುತ್ತದೆ. ಧೈರ್ಯದಿಂದ ಎದುರಿಸು. ನಿನ್ನ ಬೆಂಗಾವಲಾಗಿ ಎರಡು ಜೀವಗಳು ಸದಾ ನಿನ್ನ ಜೊತೆ ಇರುತ್ತಾರೆ ಎಂದು ಹೇಳಿ ಹೊರಟರೆ, ಒಂದು ನನ್ನ ಗಂಡ ಶಶಾಂಕ್, ಇನ್ನೊಬ್ರು ಯಾರು ಎಂದು ತನ್ನಲ್ಲೇ ಪ್ರಶ್ನೆ ಕೇಳಿಕೊಂಡಳು. ಅವರು ಬಾಗಿಲಿನ ಹತ್ತಿರ ಹೊರಟಾಗ ಶಾಂತ ಅವರು, ಶಾಸ್ತ್ರಿಗಳೇ, ನಿಮ್ಮಲ್ಲೊಂದು ಪ್ರಶ್ನೆ ಕೇಳ್ಬೋದಾ ಎಂದು ಅವರನ್ನು ತಡೆದಿದ್ದರು. ಕೇಳು ಶಾಂತ. ಶಾಸ್ತ್ರಿಗಳೇ, ಎಲ್ಲ ಹೊಸ ದಂಪತಿಗಳಿಗೆ ನೀವು ದೀರ್ಘ ಸುಮಂಗಲಿ ಭವ, ದೀರ್ಘ ಆಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡ್ತೀರಾ. ಆದರೆ ಅವರಿಬ್ಬರಿಗೆ ಒಳ್ಳೇದಾಗಲಿ ಅಂತ ಮಾತ್ರ ಆಶೀರ್ವಾದ ಮಾಡಿದ್ರಿ. ನನ್ನ ಮಗಳ ಜೀವಕ್ಕೆ ಏನಾದರೂ ತೊಂದರೆ ಇದೆಯಾ ಎಂದು ಕೇಳಿದವರ ಮಾತಿನಲ್ಲಿ ಆತಂಕವಿತ್ತು. ಅವರ ಮುಖ ನೋಡಿ ನಿಗೂಢವಾಗಿ ಮಂದಹಾಸ ಬೀರಿದವರು, ನನಗೆ ಗೊತ್ತಿಲ್ಲಮ್ಮ, ಆ ಮಂಜುನಾಥ ಸ್ವಾಮಿ ನನ್ನ ಬಾಯಲ್ಲಿ ಏನು ಹೇಳಿಸ್ತಾನೋ ಅದನ್ನಷ್ಟೇ ಹೇಳ್ತೀನಿ, ಚಿಂತೆ ಮಾಡಬೇಡ, ಆ ಮಂಜುನಾಥ ಸ್ವಾಮಿಯನ್ನು ನಂಬು, ಅವನು ಕಾಪಾಡ್ತಾನೆ ಎಂದು ಹೇಳಿ ಹೊರಟರು. ಅವರು ಮುಂದೆ ರಸ್ತೆಯಲ್ಲಿ ಹೋಗುತ್ತಿದ್ದಂತೆ ಅವರ ಹಿಂದೆ ಬರುತ್ತಿರುವವರು ಯಾರು ಎಂದು ತಿಳಿದು, ಶಶಾಂಕ್, ಮುಂದೆ ಬಾ, ಏನು ಕೇಳಬೇಕು ಅಂತ ಬಂದಿದ್ದೀಯೋ ಅದನ್ನ ಕೇಳು ಎಂದರು. ನನಗೆ ಶ್ರುತಿಯನ್ನು ಕಾಪಾಡಲು ಸಹಾಯ ಮಾಡುವ ವ್ಯಕ್ತಿ ಯಾರು? ಅವರು ಯಾವಾಗ ಭೇಟಿಯಾಗ್ತಾರೆ? ಯಾಕೆ ಅವರು ಶ್ರುತಿಯನ್ನು ಕಾಪಾಡಲು ನನಗೆ ಸಹಾಯ ಮಾಡ್ತಾರೆ? ಮನಸ್ಸಿನಲ್ಲಿ ಇದ್ದ ಅನುಮಾನವನ್ನು ಕೇಳಿದ. ಇನ್ನು ಒಂದೇ ವಾರದಲ್ಲಿ ನಿನಗೆ ಅವರ ಭೇಟಿಯಾಗುತ್ತೆ, ಜಾಸ್ತಿ ಯೋಚಿಸಲು ಹೋಗಬೇಡ, ಅವರು ಯಾಕೆ ಸಹಾಯ ಮಾಡ್ತಾರೆ ಎಂದು ಮುಂದೆ ನಿನಗೇ ಗೊತ್ತಾಗುತ್ತೆ ಎಂದು ಹೇಳಿ ಹೊರಟು ಹೋದರು.
ನಂತರ ಶ್ರುತಿ ಹಾಗೂ ಶಶಾಂಕ್ ಇಬ್ಬರೂ ಕೂಡ ಶಾಂತ ಅವರ ಮನೆಯಿಂದ ತಮ್ಮ ಮನೆಗೆ ಹಿಂತಿರುಗಿದ್ದರು. ಇತ್ತ ಕಡೆ ಮನೆಗೆ ಬಂದ ಮೇಲೆ ಕಾಡುತ್ತಿದ್ದ ಪ್ರಶ್ನೆ ಒಂದೇ, ಬೆಳಿಗ್ಗೆ ಅವರೆಲ್ಲ ಯಾಕೆ ನಗುತ್ತಿದ್ದರು ಎನ್ನುವುದು. ಹೇಗಿದ್ದರೂ ಶಶಾಂಕ್ ಅವರು ತೋಟಕ್ಕೆ ಹೋಗಿದ್ದಾರೆ, ಮನೆಯಲ್ಲಿ ಕೇಳಿಬಿಡುವ ಎಂದು ಯೋಚನೆ ಮಾಡಿದವಳೆ ಹೊರಗೆ ಅಂಗಳದಲ್ಲಿ ಕುಳಿತು ಮಾತನಾಡುತ್ತಿದ್ದವರನ್ನು ನೋಡಿ, ಅತ್ತೆ, ನಾನು ಬೆಳಗ್ಗೆ ಬೈಕಲ್ಲಿ ಹೋಗೋಣ ಅಂತ ಹೇಳಿದ್ಕೆ ನೀವೆಲ್ಲ ನಗ್ತಾ ಇದ್ದಿದ್ಯಾಕೆ ಕೇಳಿದಳು. ನಾನು ಹೇಳ್ತೇನೆ ಪುಟ್ಟ, ಅದೇನು ಗೊತ್ತಾ, ಶಶಾಂಕ್ಗೆ ಬೈಕ್ ಅಂದರೆ ಹೆದರಿಕೆ. ಅವನು ಯಾವತ್ತೂ ಬೈಕ್ ಓಡಿಸಲ್ಲ, ಇನ್ನೊಬ್ಬರ ಬೈಕ್ ಕೂಡ ಹತ್ತಲ್ಲ ಎಂದರು ಶ್ರೀಕಾಂತ್. ಭಯನಾ? ಆದರೆ ಯಾಕೆ? ಕುತೂಹಲ ಭರಿತ ಗೊಂದಲದಲ್ಲಿಯೇ ಕೇಳಿದಳು. ಅವನಿಗೆ ಮೊದಲು ಭಯ ಇರಲಿಲ್ಲ. ಶಶು ಎಂಟನೇ ತರಗತಿಯಲ್ಲಿ ಇರುವಾಗ ಒಂದಿನ ಇವನ ಫ್ರೆಂಡ್ ಒಬ್ಬನಿಗೆ ಬೈಕ್ ಓಡಿಸುವಾಗ ಆಕ್ಸಿಡೆಂಟ್ ಆಗಿ ಎರಡು ಕಾಲು ಕೂಡ ಕಳ್ಕೋಬೇಕಾಗಿತ್ತು. ಆ ಆಕ್ಸಿಡೆಂಟ್ ಶಶು ಕಣ್ಣೆದುರೇ ಆಗಿತ್ತು. ಬೆಂಗಳೂರಿನಲ್ಲೂ ಕೂಡ ಮತ್ತೊಬ್ಬ ಬೈಕಿಂದ ಬಿದ್ದು ತಲೆಗೆ ಪೆಟ್ಟಾಗಿ ಅವನ ಜೀವವೇ ಹೋಗಿತ್ತು. ಇವೆರಡನ್ನೂ ನೋಡಿದವನಿಗೆ ಬೈಕ್ ಅಂದರೆ ಸ್ವಲ್ಪ ಹೆದರುತ್ತಾನೆ ಎಂದಿದ್ದರು. ಅಲ್ಲ ಭಾವ, ಒಬ್ಬರಿಗೆ ಆಕ್ಸಿಡೆಂಟ್ ಆಯಿತು ಅಂತ ಎಲ್ರಿಗೂ ಆಗುತ್ತಾ? ಕಾರಲ್ಲಿ ಹೋದರೆ ಆಕ್ಸಿಡೆಂಟ್ ಆಗೋದಿಲ್ಲ ಅಂತ ಏನು ಗ್ಯಾರಂಟಿ ಎಂದಳು. ಶ್ರುತಿ ಅದಕ್ಕೆ ಅವನ ಹತ್ರ ನಾವು ಈ ವಿಷಯ ನಿಮ್ಗೆ ಹೇಳ್ದೋ ಅಂತ ಹೇಳಬೇಡಿ ಎಂದು ಶ್ರಾವ್ಯ ಹೇಳಿದಳು. ಇಲ್ಲ, ನಾನೇನು ಹೇಳೋದಿಲ್ಲ. ಆದರೆ ಶ್ರಾವ್ಯ, ಇನ್ಮುಂದೆ ನನ್ನನ್ನು ನೀನು ಬಹುವಚನದಿಂದ ಕರಿಬೇಡ, ಶ್ರುತಿ ಅಥವಾ ಚಿನ್ನು ಅಂತ ಕರಿ ಸಾಕು ಎಂದಳು. ಇಬ್ಬರೂ ಸಹ ಒಂದೇ ವಯಸ್ಸಿನವರು ಆಗಿದ್ದರಿಂದ. ನಾನಂತೂ ನಿಮ್ಮನ್ನು ಚಿನ್ನು ಅಂತಲೇ ಕರಿತೀನಿ ಅದಕ್ಕೆ ಎಂದಳು ಶ್ರಾವ್ಯ. ಈಗಷ್ಟೇ ಹೇಳ್ದೆ, ಮತ್ತೆ ಬಹುವಚನದಲ್ಲಿ ಕರಿತೀಯಲ್ಲ. ಸರಿ ಸರಿ, ಇನ್ಮುಂದೆ ನೀನನ್ನು ಚಿನ್ನು ಅಂತಲೇ ಕರಿತೀನಿ, ಸರಿನಾ ಎಂದರೆ ಮುಗುಳು ನಕ್ಕು ತಲೆಯಾಡಿಸಿದಳು. ಹೊಲದಿಂದ ಮನೆಗೆ ಬಂದ ಶಶಾಂಕ್, ಹೊಸ ಸೊಸೆ ಬಂದ ಕೂಡಲೇ ಸೊಸೆಯನ್ನು ಕರ್ಕೊಂಡು ಬಂದವನನ್ನೇ ಮರೆತು ಎಲ್ಲರೂ ಮೀಟಿಂಗ್ ಮಾಡ್ತಿದ್ದೀರಲ್ಲ, ಯಾರು ಬಂದರೂ ನನ್ನ ಮುದ್ದು ಮಗನನ್ನು ಮರಿತೀವೇನೋ? ರಾಧಾ ಅವರು ಮಗನ ಕೆಲ್ಲೆ ಮಗನ ಕೆನ್ನೆ ಗಿಲ್ಲಿ ನಕ್ಕರು. ನಂತರ ಎಲ್ಲರೂ ನಗುತ್ತಾ ನಗಿಸುತ್ತಾ ಹರಟೆ ಹೊಡೆಯುತ್ತಿರುವುದನ್ನು ನೋಡಿ, ಎಷ್ಟು ಚಂದದ ಕುಟುಂಬ, ನಾನೀ ಮನೆಗೆ ಬರಲು ಅದೃಷ್ಟ ಮಾಡಿದ್ದೆ ಎಂದು ಶ್ರುತಿ ನೋಡುತ್ತಾ ನಿಂತರೆ ಶಶಾಂಕ್ ಕಣ್ಣಲ್ಲೇ ಸನ್ನೆ ಮಾಡಿ ಏನು ಎಂದು ಕೇಳಿದ. ಏನೂ ಇಲ್ಲ ಎಂದು ತಲೆ ಆಡಿಸಿ ಅವನನ್ನು ನೋಡುತ್ತಾ ಕುಳಿತಳು. ರಾತ್ರಿ ಮನೆಯವರೆಲ್ಲ ಒಟ್ಟಿಗೆ ಕುಳಿತು ನಗುತ್ತಾ ಒಬ್ಬರನ್ನೊಬ್ಬರು ತಮಾಷೆ ಮಾಡುತ್ತಾ ಊಟ ಮಾಡಿ ಮಲಗಲು ಹೋದರು. ಊಟ ಮುಗಿಸಿ ರೂಮಿಗೆ ಬಂದ ಶ್ರುತಿಯ ಕೈಗೆ ಒಂದು ಡೈರಿ ಕೊಟ್ಟ ಶಶಾಂಕ್, ಪುಟ್ಟ, ಇನ್ಮುಂದೆ ನೀನು ಡೈರಿ ಬರೆಯೋದನ್ನು ಅಭ್ಯಾಸ ಮಾಡ್ಕೋ ಎಂದನು.
ನಾನು ಯಾಕೆ ಡೈರಿ ಬರಿಬೇಕು? ನಂಗೆ ಡೈರಿ ಬರೆದು ಅಭ್ಯಾಸ ಇಲ್ಲ. ನೋಡು ಪುಟ್ಟ, ಯಾರ ಹತ್ತಿರನೂ ಹಂಚ್ಕೊಳ್ಳೋಕ್ಕಾಗ್ದಂಥ ಎಷ್ಟೋ ವಿಷಯಗಳು ನಮ್ಮ ಮನಸ್ಸಲ್ಲಿರುತ್ತೆ. ದಿನ ಬರಿಬೇಕು ಅಂತ ಏನಿಲ್ಲ, ನಿನ್ಗೆ ಯಾವಾಗ ಬರಿಬೇಕು ಅನಿಸುತ್ತೋ ಆವಾಗ ಬರಿ ಎಂದು ಡೈರಿಯನ್ನು ಅವಳ ಕೈಗೆ ಕೊಟ್ಟು, ಈಗ ಮಲಗು ಬಾ ಎಂದು ಹೇಳಿ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು ಮಲಗಿಸಿದನು. ನೋಡ ನೋಡುತ್ತಿದ್ದ ಹಾಗೆ ಒಂದು ವಾರ ಕಳೆದಿತ್ತು. ಅಂದು ವಿಷು ಹಬ್ಬದ ದಿನ ರಾಧಾ ಅವರು ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವರ ಮನೆಯಲ್ಲಿ ದೀಪ ಹಚ್ಚಿ ಹರಿವಾಣದಲ್ಲಿ ಅಕ್ಕಿ, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ ಇಟ್ಟರು. ತೆಂಗಿನಕಾಯಿಗೆ ಹೂವಿಟ್ಟು ಚಿನ್ನ, ಬೆಳ್ಳಿ, ದುಡ್ಡು ಇಟ್ಟರು. ಒಂದು ಮಣೆ ಇಟ್ಟು ಅದರ ಮೇಲೆ ಹೊಸದಾದ ಬಟ್ಟೆ ಹಾಕಿ ಅದರ ಮೇಲೆ ಕನ್ನಡಿ, ಸಿಹಿ ಕುಂಬಳಕಾಯಿ, ಮಾವು, ಹಲಸು, ಅನಾನಸ್ಸು, ಗೇರುಬೀಜ, ಗೇರುಹಣ್ಣು, ಸೌತೆಕಾಯಿ, ತೊಂಡೆಕಾಯಿ ಮುಂತಾದ ಮನೆಯಲ್ಲೇ ಬೆಳೆಯುವ ಫಲ ಫಲ ವಸ್ತುಗಳನ್ನು ಇಟ್ಟು ದೇವರಿಗೆ ನಮಸ್ಕಾರ ಮಾಡಿದರು. ಇದಕ್ಕೆ ವಿಷುಕಣಿ ಇಡುವುದು ಅಂತ ಹೆಸರು. ಮನೆಯವರೆಲ್ಲ ಎದ್ದು ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸಿ ವಿಷುಕಣಿ ನೋಡಿ ದೇವರಿಗೆ ನಮಸ್ಕಾರ ಮಾಡಿ ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದರು. ನಂತರ ಬೆಳಿಗ್ಗೆ ತಿಂಡಿಗೆ ಮೂಡೆ, ಚಟ್ಟಿ, ಬಾಳೆಹಣ್ಣು, ರಸಾಯನ ಸವಿದರು. ಮಧ್ಯಾಹ್ನ ದೇವರಿಗೆ ಪೂಜೆ ಮಾಡಿ ಗೇರುಬೀಜದ ಪಾಯಸ ಸವಿದರು. ಊಟದ ನಂತರ ಶ್ರುತಿಯ ಚಿಕ್ಕಪ್ಪನ ಮನೆಗೆ ಶಶಾಂಕ್, ಶ್ರುತಿ, ಶ್ರಾವ್ಯ ಹೊರಟರು. ಹಿರಿಯರ ಆಶೀರ್ವಾದ ಪಡೆದು ಮಾತಾಡುತ್ತಾ ಕುಳಿತರು. ಚಿರಾಗ್ ಮತ್ತು ಶಾಂತಾ ಅವರು ಕೂಡ ರಾಮಚಂದ್ರ ಅವರ ಮನೆಗೆ ಬಂದಿದ್ದರು. ಮನೆಯವರೆಲ್ಲ ಮಾತಾಡುತ್ತಿದ್ದರೆ ರಾಮಚಂದ್ರ ಅವರನ್ನು ಕಾಣದೆ ಶಶಾಂಕ್ ಹೊರಗೆ ಬಂದನು. ರಾಮಚಂದ್ರ ಅವರು ಯಾವುದೋ ಹುಡುಗನ ಜೊತೆ ಮಾತಾಡುತ್ತಿರುವುದನ್ನು ನೋಡಿ ಅವರ ಹತ್ತಿರ ಹೋದವನಿಗೆ ಅವರಿಬ್ಬರು ಶ್ರುತಿಯ ಬಗ್ಗೆ ಮಾತಾಡುತ್ತಿರುವುದನ್ನು ಎಂದು ತಿಳಿದು ಹೋಗಿತ್ತು. ಅಲ್ಲಿ ಶಶಾಂಕನ್ನು ಆ ಹುಡುಗ ನೋಡುತ್ತಿದ್ದ ಹಾಗೆ ಮರೆಯಲ್ಲಿ ಅವನಿಗೆ ಕಾಣದ ರೀತಿ ಹೊರಟು ಹೋಗಿದ್ದ. ಮಾವ, ಯಾರದು? ಅವನ ಜೊತೆ ಶ್ರುತಿ ಬಗ್ಗೆ ಏನು ಮಾತಾಡ್ತಾ ಇದ್ರಿ? ಕೇಳಿದನು ಗಂಭೀರವಾಗಿಯೇ. ಅದು ಯಾರೋ ಪರಿಚಯದ ಹುಡುಗ ಅಷ್ಟೆ ಎಂದು ವಿಷಯ ತೇಲಿಸಲು ನೋಡಿದರು. ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ನಂಗೆ ಗೊತ್ತು ಮಾವ, ಅದೇನು ಅಂತ ಸತ್ಯ ಹೇಳ್ತಿದ್ರೆ ನನ್ನ ಮೇಲಾಣೆ. ಅವನು ಆ ರೀತಿ ಆಣೆ ಮಾಡಿದ ಕೂಡಲೇ ರಾಮಚಂದ್ರ ಅವರಿಗೆ ಮತ್ತೆ ಸುಳ್ಳು ಹೇಳಲು ಆಗಲಿಲ್ಲ. ಆಗ ಶ್ರುತಿಯ ಮದುವೆ ದಿನ ಅವನು ಅಳುತ್ತಾ ಒಂದು ಕಡೆ ನಿಂತಿದ್ದು, ಆಗ ತಾವು ಹೋಗಿ ಅವನ ಜೊತೆ ಮಾತಾಡಿದ್ದು, ಆಗಲೇ ತಮಗೆ ಆ ಹುಡುಗ ಶ್ರುತಿಯನ್ನು ಪ್ರೀತಿಸುತ್ತಿದ್ದ ಅನ್ನೋದು ಗೊತ್ತಾದ ಸತ್ಯವನ್ನು ಶಶಾಂಕ್ ಮುಂದೆ ಹೇಳಿದರು.
ಅವರು ಮಾತು ಕೇಳಿದ ಮೇಲೆ ಅಂದು ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಹೇಳಿದ ಮಾತು ನೆನಪಾಗಿತ್ತು ಅವನಿಗೆ. ಅವರು ಹೇಳಿದ ಹುಡುಗ ಇವನೇ ಅನ್ನೋದು ಗೊತ್ತಾಗುತ್ತಿದ್ದ ಹಾಗೆ, ಮಾವ, ನಾನು ಈಗಲೇ ಆ ಹುಡುಗನ್ನ ನೋಡಬೇಕು ಎಂದನು. ಶಶಾಂಕ್, ಅವನಿಂದ ನಿನಗೆ ಅಥವಾ ಶ್ರುತಿಗೆ ತೊಂದರೆ ಆಗುತ್ತೆ ಅಂತ ನೀನೇನು ಚಿಂತೆ ಮಾಡಬೇಡಪ್ಪ. ಅವನು ತುಂಬ ಒಳ್ಳೆ ಹುಡುಗ, ಅವನಿಂದ ನಿಮ್ಮಿಬ್ಬರಿಗೂ ಯಾವ ತೊಂದರೆ ಕೂಡ ಆಗಲ್ಲ. ಅದು ನನಗೂ ಗೊತ್ತು ಮಾವ, ಅವನಿಂದ ನಮಗೆ ಯಾವ ತೊಂದರೆ ಕೂಡ ಇಲ್ಲ. ಆದರೆ ಶಾಸ್ತ್ರಿಗಳು ಹೇಳಿದ ಪ್ರಕಾರ ಶ್ರುತಿಯ ಜೀವ ಕಾಪಾಡೋಕೆ ನನಗೆ ಅವನ ಸಹಾಯ ಬೇಕು, ಹಾಗಾಗಿ ಕೇಳ್ತಾ ಇದ್ದೀನಿ. ಅವನ ನಂಬರ್ ಇದ್ದರೆ ಈಗಲೇ ಕಾಲ್ ಮಾಡಿ ಬರೋಕೆ ಹೇಳಿ ಪ್ಲೀಸ್ ಎಂದು ಕೇಳಿಕೊಂಡಾಗ ಸರಿ ಎಂದು ಒಪ್ಪಿಕೊಂಡು ಅವನಿಗೆ ಫೋನ್ ಮಾಡಿ ಕರೆಸಿದನು. ಸುರದ್ರೂಪಿಯಂತೆ ಇದ್ದವನನ್ನು ನೋಡಿ ಶಶಾಂಕ್ ಬೆರಗಾಗಿದ್ದ. ಶ್ರುತಿಯ ಮೇಲೆ ಇರುವ ಅವನ ಪ್ರೀತಿಯನ್ನು ಅವನ ಬಾಯಿಯಿಂದಲೇ ಕೇಳಿ ತಿಳಿದುಕೊಂಡು ಮೂಕನಾಗಿದ್ದ ಶಶಾಂಕ್. ತನಗಿಂತ ಒಂದು ಪಟ್ಟು ಜಾಸ್ತಿ ಶ್ರುತಿಯನ್ನು ಪ್ರೀತಿಸುತ್ತಿರುವ ಒಬ್ಬ ವ್ಯಕ್ತಿ ಇದ್ದಾನೆ ಅನ್ನೋದು ಗೊತ್ತಾಗಿ ಅವನಿಗೆ ಹೇಗೆ ಸ್ಪಂದಿಸಬೇಕು ಅನ್ನೋದು ತಿಳಿಯಲಿಲ್ಲ. ನಂತರ ಕೆಲವು ಸಮಯ ಅವನ ಜೊತೆ ಒಬ್ಬನೇ ಏನನ್ನೋ ಮಾತಾಡಿ ಅವನನ್ನು ಮನೆಗೆ ಕಳುಹಿಸಿದ್ದ. ಮುಂದುವರಿಯುವುದು.